ಬಿಗ್ ಬಾಸ್ ಮುಗಿದು ಇಷ್ಟು ದಿನ ಆಗಿದ್ರೂ ಕೂಡ ಅದರ ಕ್ರೇಜ್ ಮಾತ್ರ ಕಡಿಮೆ ಆಗ್ತಾನೆ ಇಲ್ಲ. ಇನ್ನು ಜಾಹ್ನವಿ ಅವರು ಗಿಲ್ಲಿ ಗೆಲುವಿನ ಬಗ್ಗೆ ಮತ್ತು Gilli NATAನ ಕೆಲವೊಂದು ಜೋಕ್ಸ್ಗಳ ಬಗ್ಗೆ ಓಪನ್ ಆಗಿ ಮಾತಾಡಿದ್ದಾರೆ. ಇಷ್ಟು ದಿನ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಅವ್ರ ಜೊತೆ ಜಗಳ ಮಾಡೋದು, ಅವ್ರು ಮಾಡಿದ್ದನ್ನ ತಪ್ಪು ಅಂತ ಹೇಳಿ ಗಿಲ್ಲಿ ಅವರು ಹೇಳಿದ ತಕ್ಷಣನೇ ಅಲ್ಲಿಗೆ ಅವರು ರಿಯಾಕ್ಟ್ ಮಾಡ್ತಾ ಇದ್ರು. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಎಲ್ಲೂ ಕೂಡ ಮೀಟ್ ಆಗಿರಲಿಲ್ಲ. ಸಾಯಿ ಗೋಲ್ಡ್ ಪ್ಯಾಲೇಸ್ನ ಉದ್ಘಾಟನಾ ಸಮಾರಂಭದಲ್ಲಿ ಮಾತ್ರ ಗಿಲ್ಲಿ ಅವ್ರನ್ನ ಭೇಟಿ ಮಾಡಿದ್ರು ಜಾಹ್ನವಿ ಅವರು. ಗ್ರ್ಯಾಂಡ್ ಫಿನಾಲೆಗೂ ಕೂಡ ಜಾಹ್ನವಿ ಅವರು ಬಂದಿರಲಿಲ್ಲ. ಸೊ ಗಿಲ್ಲಿ ವಿನ್ ಆಗಿರೋದ್ರ ಬಗ್ಗೆ ಅವರು ಎಲ್ಲೂ ಕೂಡ ಮಾತಾಡಿರಲಿಲ್ಲ. ಅದಾದ ನಂತರ ಈ ಸಾಯಿ ಗೋಲ್ಡ್ ಪ್ಯಾಲೇಸಿಗೆ ಬಂದಾಗ ಜಸ್ಟ್ ಅಲ್ಲಿ ಮುಖಾಮುಖಿಯಾಗಿ ಭೇಟಿಯಾಗಿದ್ರು, ಹಾಯ್ ಬಾಯ್ ಹೇಳಿದ್ರು ಅಷ್ಟೇ, ಬೇರೆ ಏನು ಕೂಡ ಮಾತಾಡಿಲ್ಲ. ಈಗ ಒಂದು ಚಾನಲ್ಗೆ ಮಾತಾಡಿದ್ದಾರೆ ಜಾಹ್ನವಿ ಅವರು. ಏನು ಮಾತಾಡಿದ್ದಾರೆ ಅಂತ ಹೇಳ್ತೀವಿ ಕೇಳಿ. ಸೊ ನಮ್ಮ season highest T R P ಆಗಿ ಚಾನಲ್ ಕೂಡ ನಂಬರ್ ಒನ್ ಆಗಿದ್ದು ತುಂಬ ಖುಷಿಯಾಗಿದೆ. ಹೊರಗಡೆ ಏನೇನಾಗ್ತಿದೆ ಅಂತ ಸುದೀಪ್ ಸರ್ ಸ್ವಲ್ಪ ಸ್ವಲ್ಪ ಹೇಳ್ತಾ ಇದ್ರು. ನಾನು ಇಂತಹ ಸೀಸನ್ನಲ್ಲಿ ಭಾಗಿಯಾಗಿದ್ದಕ್ಕೆ ನನಗೆ ತುಂಬಾ ಖುಷಿ ಇದೆ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಇನ್ನು ನಮ್ಮ ಸೀಸನ್ ಸೂಪರ್ ಡೂಪರ್ ಹಿಟ್ ಆಗಿದೆ ಅನ್ನೋದೇ ಖುಷಿ. ಶುರುವಿನಲ್ಲಿ ಬಿಗ್ ಬಾಸ್ ಮನೆಗೆ ಹೋದಾಗ ಸ್ಪರ್ಧಿಗಳೆಲ್ಲ ಡಲ್ ಆಗಿದ್ರು, ಸೈಲೆಂಟ್ ಆಗಿದ್ರು. ಕೆಲವರಂತೂ ಆಟನೇ ಆಟನೇ ಆಡ್ತಿರ್ಲಿಲ್ಲ, ಕೆಲವರಿಗೆ ಆಟನೇ ಅರ್ಥ ಆಗ್ತಾ ಇರಲಿಲ್ಲ. ಸೊ ಈ ಸೀಸನ್ನು ಫ್ಲಾಪ್ ಆಗ್ಬಿಡುತ್ತೇನೋ ಅಂತ ಹೇಳಿ, ಬೋರಿಂಗ್ ಆಗ್ಬಿಡುತ್ತೇನೋ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಆದರೆ ಹೋಗ್ತಾ ಹೋಗ್ತಾ ಜನರಿಗೆ ಶೋ ಕನೆಕ್ಟ್ ಆಗೋಯ್ತು. ಶೋಗೋಸ್ಕರ ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಆಚೆಗಡೆ ಅದು ನೆಗೆಟಿವ್ ಆಗುತ್ತೋ ಪಾಸಿಟಿವ್ ಆಗಿರುತ್ತೋ ಗೊತ್ತಿಲ್ಲ, ಏನಾದರೂ ಒಂದು ಮಾಡಲೇಬೇಕು ಅಂತ ಹೇಳಿ ಅನ್ನಿಸ್ತಾ ಇತ್ತು. ಈ ಶೋ ಚರ್ಚೆ ಆಗಬೇಕು, ಚೆನ್ನಾಗಿ ಬರಬೇಕು ಅನ್ನೋದಂತೂ ನನ್ನ ತಲೆನಲ್ಲಿ ಇತ್ತು. ಸೊ ವರ್ಷದಿಂದ ವರ್ಷಕ್ಕೆ ಶೋ ಮೇಲೆ ಕ್ರೇಜ್ ಹೆಚ್ಚಾಗ್ತಾ ಇದೆ ಜನಗಳಿಗೆ ಅಂತ ಹೇಳಿ ಮಾತಾಡಿದ್ದಾರೆ ಜಾಹ್ನವಿ ಅವರು. ಇನ್ನು ಜನರಿಗೆ ಕೆಲ ಸ್ಪರ್ಧಿಗಳು ಇಷ್ಟ ಆಗಿದ್ದಾರೆ. ಗಿಲ್ಲಿ ವಿನ್ ಆಗಿದ್ದಾನೆ, ಗಿಲ್ಲಿಗೆ ಸಿಗ್ತಾ ಇರುವಂತಹ ಪ್ರೀತಿ ಎಲ್ಲ ನೋಡಿದರೆ ತುಂಬಾ ಖುಷಿ ಆಗುತ್ತೆ. ಸಕ್ಸಸ್ ಅನ್ನೋದು ಸಡನ್ ಆಗಿ ಬರೋದಿಲ್ಲ. ಐದಾರು ವರ್ಷದ ಹಿಂದೆನೇ ಈ Gilli NATA ಸಿಂಗಲ್ ಟೇಕ್ನಲ್ಲಿ ಹಲವಾರು ವೀಡಿಯೋಗಳನ್ನ ಮಾಡಿಬಿಟ್ಟಿದ್ದಾನೆ. ಅವನು ರೈಟರ್ ಕೂಡ ಹೌದು. ಆಮೇಲೆ ಸ್ಪಾಂಟಿನಿಯಸ್ ಆಗಿ ಮಾತಾಡೋದು, ಕಾಲೆಳೆಯೋದು, ಆನ್ ಸ್ಪಾಟಲ್ಲಿ ಆತ ಡೈಲಾಗ್ ಹೊಡೆಯೋದು ಎಲ್ಲ ಕೂಡ ಜನರಿಗೆ ಇಷ್ಟ ಆಗೋಗಿದೆ. ಸೊ ಅಲ್ಲಿ ಅವನು ನಮ್ಮನ್ನು ರೇಗಿಸ್ಬೇಕಾದ್ರೆ ನಮಗೆ ಕೆಲವೊಂದು ಸಲ ನಗು ಬಂದಿರೋದು ಹೌದು, ಆದರೆ ಜನರಲ್ ಆಗಿ ಮಾತಾಡಬೇಕಾದ್ರೆ ಅವನು ಬರೀ ಕಾಲೆಳಿತಾ ಇದ್ದ, ಅದು ನಮಗೆ ತುಂಬಾ ಇರಿಟೇಟ್ ಆಗ್ತಾ ಇತ್ತು. ಆಚೆ ಬಂದು ಅದನ್ನು ಎಲ್ಲ ಎಡಿಟಿಂಗಲ್ಲಿ ಸಾಂಗ್ ಮೂಲಕ ರಿಮಿಕ್ಸನ್ನು ಮಾಡಿ ನೋಡಿದಾಗ ತುಂಬಾ ನಗು ಬರ್ತಾ ಇದೆ. ಒಂದು ಟೈಮಲ್ಲಿ ನಾನು ಕೂಡ ಗಿಲ್ಲಿಗೆ ಒಂದು ಬಿಸಿನೀರನ್ನು ತೊಗೊಂಡು ಬಾ ಅಂತ ಹೇಳಿದ್ದೆ. ಅದಕ್ಕೆ ಅವನು ಹೇ ಹೋಗು ಮೂದೇವಿ ಅಂತ ಕೂಡ ಮಾತಾಡಿದ. ಆಗ ಆ ಟೈಮಲ್ಲಿ ನಮಗೆ ಇರಿಟೇಟ್ ಆಗ್ತಾ ಇತ್ತು, ಏನು ಹೀಗೆ ಹೇಳ್ತಾ ಇದ್ದಾನೆ ಅಂತ. ಬಟ್ ಆಚೆ ಬಂದು ನೋಡಿದಾಗ ವಿತ್ ಮ್ಯೂಸಿಕ್ ಎಡಿಟಿಂಗಲ್ಲಿ ನೋಡಿದಾಗ ನಗು ಬರುತ್ತೆ. ಹಾಗಾಗಿ ಗಿಲ್ಲಿ ಇಷ್ಟೊಂದು ರೀಚ್ ಆಗೋದಕ್ಕೆ ಸೋಷಿಯಲ್ ಮೀಡಿಯಾನೇ ಕಾರಣ. ಒಳಗಡೆ ಕೆಲ ಸ್ಪರ್ಧಿಗಳ ಮೇಲೆ ಏನು ಫೈಟ್ ಇತ್ತೋ ಅದು ಈಗಲೂ ಕೂಡ ಹಾಗೇನೇ ಇದೆ. ಗಿಲ್ಲಿ ನನಗೆ ಜಾಸ್ತಿ ರೇಗಿಸ್ತಾ ಇದ್ದ. ಕೆರಿಯರ್ನಿಂದ ಮೇಲೆ ಕೆರಿಯರ್ನಿಂದ ನಾವು ಮೇಲೆ ಬಂದಿರ್ತೀವಿ, ಆ ಕೆರಿಯರ್ ಬಗ್ಗೆನೇ ಕಮೆಂಟ್ ಮಾಡಿದಾಗ ನಮಗೆ ತುಂಬಾ ಬೇಜಾರಾಗುತ್ತೆ. ಮುದುಕಿ ವೃದ್ಧೆ ಅಂತೆಲ್ಲ ನಮ್ಮನ್ನ ರೇಗಿಸ್ತಾ ಇದ್ದ. ಸೊ ಅದು ಕೂಡ ನನ್ನ ಕೆರಿಯರ್ ಮೇಲೆ ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗುವಂತಹ ಚಾನ್ಸಸ್ ಇದೆ. ಆ ಥರದ ಜೋಕ್ಸ್ಗಳೆಲ್ಲ ನನಗಿಷ್ಟ ಆಗೋದಿಲ್ಲ. ಆ ಬಗ್ಗೆ ಇವತ್ತಿಗೂ ಕೂಡ ನನಗೆ ವಿರೋಧ ಇದೆ. ಆದರೆ ಅವನು ಗೆದ್ದಿರೋದು ಜನರ ಪ್ರೀತಿನ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿ ಜಾಹ್ನವಿ ಅವರು ಮಾತಾಡಿದ್ದಾರೆ.
ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಗಿಲ್ಲಿ ಮತ್ತು ಜಾಹ್ನವಿ ನಡುವೆ ನಡುವೆ ಅಷ್ಟೊಂದು ಒಳ್ಳೆ ಅಂತ ರಿಲೇಷನ್ಶಿಪ್ ಏನು ಇರಲಿಲ್ಲ. ಸೊ ಒಂದು ವಿಚಾರದಲ್ಲಿ ಅಂದರೆ ರಕ್ಷಿತಾ ಶೆಟ್ಟಿಯನ್ನು ಅವರು ರೇಗಿಸಿದಂತಹ ವಿಚಾರದಲ್ಲಿ ಆ ಒಂದು ಗೆಜ್ಜೆ ಯಾವಾಗ ಒಂದು ಸೌಂಡ್ ಮಾಡ್ತಾಯಿದ್ರೋ ಆ ಒಂದು ವಿಚಾರವಾಗಿಯೇ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಗಿಲ್ಲಿ ನಡುವೆ ಒಂದಿಷ್ಟು ಮಾತುಕತೆಗಳು, ಜಗಳ ಎಲ್ಲ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಂದನೇ ಜಾಹ್ನವಿ ಅವ್ರನ್ನ Gilli NATA ರೇಗ್ಸೋದಕ್ಕೆ ಶುರು ಮಾಡಿದ್ದು. ಮುದುಕಿ ಅಂತ ಎಲ್ಲ ರೇಗಿಸಿದ್ದಾರೆ, ವೃದ್ಧೆ ಅಂತೆಲ್ಲ ರೇಗಿಸಿದ್ದಾರೆ, ತಲೆಗೆ ಬಣ್ಣ ಹಚ್ಕೊಳ್ತೀರಿ ಅಂತೆಲ್ಲ ಹೇಳಿದ್ದಾರೆ, ಓಪನ್ ಆಗಿ ಮಾತಾಡಿದ್ದಾರೆ, ಸುದೀಪ್ ಅವ್ರ ಮುಂದೆ ಕೂಡ ಮಾತಾಡಿದ್ದಾರೆ. ಸೊ ಇದೆಲ್ಲ ನನ್ನ ಕೆರಿಯರ್ಗೆ ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗುತ್ತೆ. ಗಿಲ್ಲಿ ಅವರು ಮಾತಾಡೋದು, ಅವರು ಜೋಕ್ ಮಾಡೋದು ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ನಿಜ. ಆದರೆ ಈ ರೀತಿಯಾಗಿ ಪರ್ಸ್ನಲ್ ಆಗಿ ಮಾತಾಡೋದು ಚೆನ್ನಾಗಿರಲ್ಲ. ಯಾಕಂದರೆ ಅದು ನನ್ನ ಕೂಡ ಕೆರಿಯರು ಬೆಳೀತಾ ಇರೋದ್ರಿಂದ ಈ ರೀತಿಯಾಗಿ ಮಾತಾಡಿದಾಗ ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗಬಹುದು ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇಷ್ಟು ದಿನ ಎಲ್ಲೂ ಕೂಡ ಮಾತಾಡಿರಲಿಲ್ಲ ಅವರು ಗಿಲ್ಲಿ ವಿನ್ ಆಗಿದ್ರ ಬಗ್ಗೆ. ಇದಕ್ಕೂ ಮುಂಚೆ ಅವರು ಬಿಗ್ ಬಾಸ್ ಶೋ ಒಂದು ಕ್ರೇಜ್ನ ನೋಡಿ ಜನ ಯಾವ್ರಿಗೆ ವೋಟ್ ಮಾಡಿ ಇವ್ರಿಗೆ ವೋಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಇಷ್ಟೊಂದು ಅವರು ಕಾಳಜಿನ ನಮ್ಮ ದೇಶದ ಚುನಾವಣೆಯಲ್ಲಿ ತೋರಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿ ಒಂದು ಕಾಂಟ್ರವರ್ಸಿನ ಕ್ರಿಯೇಟ್ ಮಾಡಿದರು. ಆದರೆ ಈಗ ಒಂದಿಷ್ಟು ಉಲ್ಟಾ ಹೊಡೆದಿದ್ದಾರೆ ಅಂತಲೂ ಹೇಳಬಹುದು. ಬಿಗ್ ಬಾಸ್ ನಾನಿದ್ದಂತಹ ಬಿಗ್ ಬಾಸ್ ಸೀಸನ್ ಇಷ್ಟೊಂದು ಸಿಕ್ಕಾಪಟ್ಟೆ ಕ್ರೇಜನ್ನು ಹುಟ್ಟು ಹಾಕ್ಬಿಟ್ಟಿದೆ. ಹೈಯೆಸ್ಟ್ ಟಿ ಆರ್ ಪಿ ತಂದಂತಹ ಈ ಸೀಸನ್ನಲ್ಲಿ ನಾನಿದ್ದಿದ್ದು ತುಂಬಾ ಖುಷಿ ಇದೆ ಅಂತೆಲ್ಲ ಮಾತಾಡಿದ್ದಾರೆ. ಸೊ ಜಾಹ್ನವಿ ಅವರು ಹೇಳಿರೋಂತಹ ಈ ವಿಚಾರದ ಬಗ್ಗೆ ನಿಮಗೇನು ಅನಿಸುತ್ತೆ? ಮುಂಚೆನೇ ಒಂದು ಬಿಗ್ ಬಾಸ್ ನಡೀತಾ ಇರಬೇಕಾದ್ರೆ ಒಂದು ರೀತಿಯಾದಂತಹ ಸ್ಟೇಟ್ಮೆಂಟ್ಗಳು, ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ಒಂದು ಸ್ಟೇಟ್ಮೆಂಟು, ಈಗ ಎಲ್ಲ ವಿನ್ ಆಗಿ ಬಿಗ್ ಬಾಸ್ ಮುಗ್ದಿದೆ, ಇಲ್ಲಿ ಒಂದು ಸ್ಟೇಟ್ಮೆಂಟು. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವೀಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.